ಕರ್ತವ್ಯ ನಿರ್ಲಕ್ಷ್ಯಕ್ಕೆ ಮತ್ತೊಂದು ಹೆಸರೇ ಶಿಕ್ಷಣ ಇಲಾಖೆ.
ನಿಯಮ ಬಾಹಿರವಾಗಿ ಖಾಸಗಿ ಶಾಲೆಯ ಅನುಮತಿ ಬೇಕೆ?
ನಿಯಮ ಬಾಹಿರವಾಗಿ ಶಾಲೆಯ ಉನ್ನತೀಕರಣ ಆಗಬೇಕಾ?
ಅಧಿಕಾರಿಗಳಿಗೆ ಯಾವ ದಾಖಲಾತಿ ಅವಶ್ಯಕತೆ ಇಲ್ಲ.
ಅಧಿಕಾರಿಗಳಿಗೆ ಕೊಡಬೇಕಾದದ್ದು ಕೊಟ್ರೆ ಸಾಕು.
ನಿಮ್ಮ ಎಲ್ಲ ಕೆಲಸಗಳನ್ನ ಅತಿ ಶೀಘ್ರದಲ್ಲೇ ಮಾಡಿಕೊಡುತ್ತಾರೆ.
ಜನತಾ ಧ್ವನಿ ನ್ಯೂಸ್ ಕನ್ನಡ ಪ್ರೇಕ್ಷಕರಿಗೆ ನಮ್ಮ ನಡೆ ಶಿಕ್ಷಣ ಇಲಾಖೆಯ ಕಡೆಗೆ ಸ್ವಾಗತ.
ಏನಪ್ಪ ಇದು ಅಂತೀರಾ? ಹೌದು, ಬಾಗಲಕೋಟೆ ಜಿಲ್ಲೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ಯಾವುದೇ ದಾಖಲಾತಿಗಳಿಲ್ಲದೆ ಹೊಸ ಶಾಲೆಗೆ ಅನುಮತಿ ನೀಡುತ್ತಾರೆ. ಅಷ್ಟೇ ಅಲ್ಲ, ಹುನಗುಂದ ತಾಲೂಕಿನ ಕಮತಿಗಿಯ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆಯ ವಿರುದ್ಧ 3-4 ತಿಂಗಳ ಹಿಂದೆಯೇ ಅನಧಿಕೃತವಾಗಿ ಶಾಲಾ ಕಟ್ಟಡ ನಿರ್ಮಾಣ ಮಾಡಿ ಹಲವಾರು ವರ್ಷಗಳಿಂದ ಅನಧಿಕೃತ ಶಾಲೆ ನಡೆಸುತ್ತಿರುವ ಬಗ್ಗೆ ದೂರು ಸಲ್ಲಿಸಲಾಗಿತ್ತು.
ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಿಕ್ಷಣ ಸಂಯೋಜಕರಿಗೆ ಸ್ಥಳ ವೀಕ್ಷಣೆ ಮಾಡಿ ದಾಖಲಾತಿಗಳನ್ನ ಪರಿಶೀಲಿಸಿ ಸ್ಪಷ್ಟ ಅಭಿಪ್ರಾಯದೊಂದಿಗೆ ವರದಿ ಸಲ್ಲಿಸಲು ಸೂಚಿಸಿದ್ರು.
ಶಿಕ್ಷಣ ಸಂಯೋಜಕರು ಸಹ ಹುನಗುಂದ ತಾಲೂಕಿನ ಕಮತಿಗೆಯ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆಯು ಅನಧಿಕೃತವಾಗಿ ಶಾಲೆ ನಡೆಯುತ್ತಿದೆ, ಶಾಲೆಯ ಪರವಾನಗಿ ಬೇರೆ ಸ್ಥಳದಲ್ಲಿದೆ, ಇಲಾಖೆಯ ಪರವಾನಗಿ ಪಡೆಯದೆ ಸ್ಥಳಾಂತರವಾಗಿರುತ್ತದೆ. ಮುಂದಿನ ಕ್ರಮ ಕೈಗೊಳ್ಳಲು ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ತಮ್ಮ ಸ್ಪಷ್ಟ ಅಭಿಪ್ರಾಯದೊಂದಿಗೆ ವರದಿ ಸಲ್ಲಿಸಿದರು.
ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪತ್ರದ ಮೂಲಕ ಶಿಕ್ಷಣ ಸಂಯೋಜಕರ ವರದಿ ಮತ್ತು ನಾವು ಆರೋಪ ಮಾಡಿದ ಎಲ್ಲ ವಿಷಯಗಳನ್ನ ವಿವರಿಸಿ ಬಾಗಲಕೋಟೆ ಉಪ ನಿರ್ದೇಶಕರಿಗೆ ಮುಂದಿನ ಕ್ರಮಕ್ಕೆ ಮಾರ್ಗದರ್ಶನ ಕೇಳಿದ್ರು. ಈ ಎಲ್ಲ ಪತ್ರ ವ್ಯವಹಾರಗಳ ಮಾಹಿತಿಯನ್ನ ಕಾಲ ಕಾಲಕ್ಕೆ ಬಾಗಲಕೋಟೆ ಉಪ ನಿರ್ದೇಶಕರಿಗೂ ಒಂದು ಪ್ರತಿ ಕಳಿಸುತ್ತಾರೆ.
ಆದರೂ ಸಹ ಬಾಗಲಕೋಟೆ ಉಪನಿರ್ದೇಶಕರು ಮತ್ತು ಅಲ್ಲಿರುವ ಸಿಬ್ಬಂದಿಗಳು ಆಮಿಷಕ್ಕೆ ಒಳಗಾಗಿ ದಾಖಲಾತಿಗಳನ್ನು ಪರಿಶೀಲನೆ ಮಾಡದೆ ಅದೇ ಶಾಲೆಯನ್ನ 9 ಮತ್ತು 10ನೇ ತರಗತಿಗಳಿಗೆ ಉನ್ನತೀಕರಣ ಮಾಡಿದ್ದಾರೆಂದರೆ ಇವರಿಗೆ ಇಲಾಖೆಯ ನಿಯಮ ಬಗ್ಗೆ ಅರಿವು ಇಲ್ಲವೇ? ಇಲಾಖೆಯ ನಿಯಮಕ್ಕಿಂತ ಸಂಸ್ಥೆಯವರು ಕೊಡುವ ಆಮಿಷನೇ ದೊಡ್ಡದಾಯಿತೆ ಎನ್ನುವ ಪ್ರಶ್ನೆ ಜನತಾ ಧ್ವನಿಗೆ ಹುಟ್ಟಿಕೊಂಡಿದೆ.
ಉನ್ನತೀಕರಣ ಮಾಡಿದ ಬಗ್ಗೆನೂ ಪ್ರಶ್ನಿಸಿ ಮಾನ್ಯ ಆಯುಕ್ತರು ಧಾರವಾಡದವರಿಗೆ ಬಾಗಲಕೋಟೆ ಉಪ ನಿರ್ದೇಶಕರಿಗೆ ದೂರು ಸಲ್ಲಿಸಿ ತಿಂಗಳುಗಳೇ ಕಳೆದಿವೆ. ಮಾನ್ಯ ಆಯುಕ್ತರು ಸಹ ಈ ವಿಷಯದ ಬಗ್ಗೆ ವಿಚಾರಣೆ ಮಾಡಲು ಬಾಗಲಕೋಟೆ ಉಪ ನಿರ್ದೇಶಕರಿಗೆ ಪತ್ರದ ಮೂಲಕ ಸೂಚಿಸಿದ್ದಾರೆ. ಅಲ್ಲದೆ ನಾವು ಸಹ ಉಪ ನಿರ್ದೇಶಕರಿಗೆ ಹಲವಾರು ಬಾರಿ ನೇರವಾಗಿ ಮತ್ತು ಫೋನ್ ಮುಖಾಂತರ ಚರ್ಚಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಮತ್ತು ಅಲ್ಲಿರುವ ಕೇಸ್ ವರ್ಕರ್ ಮತ್ತು ಸೂಪರಿಂಟೆಂಡೆಂಟ್ ಅವರಿಗೂ ಮನವಿ ಮಾಡಿಕೊಂಡ್ರೂ ಏನೂ ಪ್ರಯೋಜನವಾಗಿಲ್ಲ. ಅಂದ್ರೆ ಇವರು ಸಂಸ್ಥೆಯವರ ಜೊತೆ ಶಾಮೀಲಾಗಿ ಉನ್ನತೀಕರಣ ಮಾಡಿದ್ದಾರೆ ಎನ್ನುವುದು ಸ್ಪಷ್ಟವಾಗುತ್ತದೆ.
ಶಿಕ್ಷಣ ಇಲಾಖೆ ನಿಗದಿಪಡಿಸಿದ ದಾಖಲಾತಿ ಅವಶ್ಯನೋ ಅಥವಾ ಅಧಿಕಾರಿಗಳಿಗೆ ಕೊಡೋದು ಕೊಟ್ಟರೆ ಸಾಕು ಅನ್ನುವುದನ್ನ ಸಂಬಂಧಪಟ್ಟ ಶಿಕ್ಷಣ ಇಲಾಖೆಯ ಸಚಿವರು ಹಾಗೂ ಧಾರವಾಡ ಶಿಕ್ಷಣ ಇಲಾಖೆಯ ಆಯುಕ್ತರೇ ಉತ್ತರಿಸಬೇಕು.
ಮೇಲಾಧಿಕಾರಿಗಳಿಗೆ ದೂರು ಸಲ್ಲಿಸಿ ತಪ್ಪಿತಸ್ಥರಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವವರೆಗೂ ನಿಮ್ಮ ಜನತಾ ಧ್ವನಿ ಹೋರಾಟ ಮುಂದುವರಿಯುತ್ತದೆ.